ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಡಿಸೆಂಬರ್ನಲ್ಲಿ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಚಳಿಗೆ ಮನೆಯಿಂದ ಹೊರ ಬರೋದೇ ಕಷ್ಟ ವೀಕ್ಷಕರೇ. ಆದ್ರೆ ಚಳಿಗಾಲದಲ್ಲಿ ಸ್ವಲ್ಪ ಹುಷಾರಾಗಿರಿ. ಯಾಕೆ ಅಂದ್ರೆ ಈ ವಿಂಟರ್ ಸೀಸನ್ನಲ್ಲಿ ಹೃದಯಾಘಾತದಿಂದ ಸಾಯೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾದ್ರೆ ಈ ಚಳಿಗಾಲದಲ್ಲಿ ಹಾರ್ಟ್ ಅಟ್ಯಾಕ್ ಹೆಚ್ಚಾಗೋದಕ್ಕೆ ಕಾರಣ ಏನು, ಇದರಿಂದ ಬಚಾವಾಗೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೊಂದು ವಿಚಾರ ವೀಕ್ಷಕರೇ, ಇದು ಎಲ್ಲರಿಗೂ ಅವೇರ್ನೆಸ್ ಮೂಡಿಸುವಂತಹ ವಿಡಿಯೋ, ಹೀಗಾಗಿ ಈ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ. ಮೊದಲಿಗೆ ಚಳಿಗಾಲದಲ್ಲಿ ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗುವುದಕ್ಕೆ ಕಾರಣ ಏನು, ಡಾಕ್ಟರ್ ಏನಂತ ಹೇಳ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಈ ವಿಂಟರ್ ಸೀಸನ್ ಅಲ್ಲಿ ಎಲ್ಲರೂ ಸ್ವಲ್ಪ ಹುಷಾರಾಗಿರ್ಬೇಕು, ಇದನ್ನ ನಾನು ಆಗ್ಲೇ ಹೇಳ್ದೆ. ಅದರಲ್ಲೂ ಹೃದಯ ಸಂಬಂಧಿ ಕಾಯಿಲೆ ಇರೋರು, ಇನ್ನೊಂದ್ಸಲ ಹೇಳ್ತೀನಿ, ಹೃದಯ ಸಂಬಂಧಿ ಕಾಯಿಲೆ ಇರೋರು ತುಂಬಾನೇ ಎಚ್ಚರದಿಂದ ಇರಬೇಕು. ಈ ಕೋಲ್ಡ್ ವೆದರ್ ಹೃದಯದ ಬಡಿತವನ್ನ ಹೆಚ್ಚಿಸುತ್ತೆ, ರಕ್ತದೊತ್ತಡವನ್ನ ಹೆಚ್ಚಿಸುತ್ತೆ. ಈ ವೆದರ್ ಹೃದಯದ ಅಪಧಮನಿಗಳನ್ನ ಚಿಕ್ಕದಾಗುವಂತೆ ಮಾಡುತ್ತೆ, ಹೃದಯಕ್ಕೆ ರಕ್ತದ ಹರಿವನ್ನ ಸೀಮಿತಗೊಳಿಸುತ್ತೆ. ಕಡಿಮೆ ತಾಪಮಾನದಲ್ಲಿ ಹೃದಯಕ್ಕೆ ರಕ್ತದ ಹರಿವು ಕಡಿಮೆ ಆದಾಗ ಹೃದಯಕ್ಕೆ ಒತ್ತಡ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ heartattack ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾದ್ರೆ ಈ ಸಮಯದಲ್ಲಿ ಏನ್ ಮಾಡ್ಬೇಕು? ಚಳಿಗಾಲದಲ್ಲಿ ನಮ್ಮ ಹೃದಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು? ಆದಷ್ಟು ಬೆಚ್ಚಗಿನ ಬಟ್ಟೆಗಳನ್ನ ಹಾಕಿ, ಟೋಪಿ, ಸ್ಕಾರ್ಫ್ಗಳನ್ನ ಬಳಸಿದ್ರೆ ಒಳ್ಳೇದು. ಬೆಚ್ಚಗಿನ ಸ್ಥಳದಲ್ಲಿದ್ದವರು ತಕ್ಷಣ ಕೋಲ್ಡ್ ವೆದರಿಗೆ ಯಾವುದೇ ಕಾರಣಕ್ಕೂ ಹೋಗ್ಬೇಡಿ. ನಿಮ್ಮ ದೇಹ ತಾಪಮಾನ ಬದಲಾವಣೆಗೆ ನಿಧಾನವಾಗಿ ಹೊಂದ್ಕೊಳ್ಳಿ, ಆಮೇಲೆ ನೀವು ಹೋಗ್ಬೋದು. ವಾಕಿಂಗ್ ಮಾಡಿ, ಯೋಗ ಮಾಡಿ, ಲೈಟ್ ಆಗಿ ಸ್ಟ್ರೆಚಿಂಗ್ ಕೂಡ ಮಾಡಿ. ಈ ಎಕ್ಸಸೈಸಸ್ ನಿಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ, ಹೃದಯ ಆರೋಗ್ಯದಿಂದ ಇರುವಂತೆ ಮಾಡುತ್ತೆ. ಇನ್ನು ಹಣ್ಣುಗಳನ್ನ ತಿನ್ನಿ, ತರಕಾರಿಗಳನ್ನ ತಿನ್ನಿ. ಅದೇ ರೀತಿಯಾಗಿ ಆರೋಗ್ಯಕರ ಕೊಬ್ಬಿನಂತಹ ಅಂದ್ರೆ ಹೆಲ್ದಿ ಕೊಲೆಸ್ಟ್ರಾಲ್ ಇರುವಂತಹ ಆಹಾರವನ್ನ ಸೇವಿಸಿ. ಆದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ನಂತಹ ಆಹಾರಗಳನ್ನ ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಹೋಗ್ಬೇಡಿ. ಇನ್ನು ಚಳಿಗಾಲದಲ್ಲಿ ನೀರು ಹೆಚ್ಚಾಗಿ ಸೇರೋದಿಲ್ಲ, ಹಾಗಾಗಿ ನೀರನ್ನ ಅವಾಯ್ಡ್ ಮಾಡೋದಕ್ಕೆ ಹೋಗ್ಬೇಡಿ. ನಿರ್ಜಲೀಕರಣ ಆಗತ್ತೆ, ಇದು ಹೃದಯದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಹೀಗಾಗಿ ನೀವು ನೀರನ್ನ ಕುಡಿಲೇಬೇಕು. ಇನ್ನು ನಿಮ್ಗೆ ಲೈಟ್ ಆಗಿ ಎದೆ ನೋವು ಆಗ್ತಾ ಇದೆ, ತುಂಬಾ ಸುಸ್ತಾಗ್ತಾ ಇದೆ, ಅದ್ರಲ್ಲೂ ರಾತ್ರಿ ಸಮಯದಲ್ಲಿ ಆ heartattackನಂತಹ ಪ್ರಕರಣಗಳು ಹೆಚ್ಚಾಗತ್ತೆ. ರಾತ್ರಿ ಸಮಯದಲ್ಲಿ ನಿಮ್ಗೆ ಎದೆ ನೋವು ಕಾಣಿಸ್ಕೊಂಡ್ರೆ, ತುಂಬಾ ಸುಸ್ತಾಗ್ತಾ ಇದೆ ಅಂತ ಅನ್ಸಿದ್ರೆ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಗ್ಯಾಸ್ಟ್ರಿಕ್ ಇರ್ಬೋದೇನೋ, ಆಮೇಲೆ ಸರಿ ಹೋಗುತ್ತೆ, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಿಂದರೆ ಸರಿ ಹೋಗುತ್ತೆ ಅಂಥೇಳಿ ನಿಮಗೆ ನೀವು ಡಾಕ್ಟರ್ ಆಗೋದಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ತಕ್ಷಣ ನಿಮ್ಮ ಡಾಕ್ಟರ್ ಹತ್ರ ಹೋಗಿ. ವೀಕ್ಷಕರೇ, ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ವೆದರ್ ಚೇಂಜ್ ಆಗ್ತಾನೆ ಇರುತ್ತೆ. ಹೀಗಾಗಿ ಕಾಲಕ್ಕೆ ತಕ್ಕಂತೆ ನಾವು ನಮ್ಮ ಜೀವನ ಶೈಲಿಯನ್ನ, ಆಹಾರದಲ್ಲಿ ಬದಲಾವಣೆಯನ್ನ ಮಾಡಿಕೊಳ್ಳೇಬೇಕು. health ತುಂಬಾನೇ ಇಂಪಾರ್ಟೆಂಟ್. ಆರೋಗ್ಯ ಚೆನ್ನಾಗಿದ್ರೆ ನಾವೇನ್ ಬೇಕಾದ್ರೂ ಮಾಡ್ಬೋದು. ಆರೋಗ್ಯವೇ ಭಾಗ್ಯ ಅನ್ನೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಆದಷ್ಟು ಶೇರ್ ಮಾಡಿ, ಯಾಕೆ ಅಂದ್ರೆ ಅವೇರ್ನೆಸ್ ಮೂಡಿಸುತ್ತೆ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಮಸ್ಕಾರ.